Lok Sabha ಸಮರದ ಮತದಾನಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಮತದಾನ ಪ್ರಕ್ರಿಯೆಗೆ ಮಂಡ್ಯ ಜಿಲ್ಲಾಡಳಿತವೂ ಕೂಡ ಸಕಲ ರೀತಿಯಲ್ಲಿ ಸನ್ನದ್ಧವಾಗಿದೆ. ನಾಳೆ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೂ ಮತದಾನ ಇದೆ. ಮಸ್ಟರಿಂಗ್ ಕೇಂದ್ರಗಳಲ್ಲಿ ಈಗಾಗಲೇ ತಯಾರಿ ಕೂಡ ಆರಂಭ ಆಗಿದೆ. ಮತಗಟ್ಟೆಗೆ ಚುನಾವಣಾ ಸಿಬ್ಬಂದಿ ನಿಯೋಜನೆಯ ಕಾರ್ಯ ನಡೀತಾ ಇದೆ.
ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬಕ್ಕೆ ಕ್ಷಣಗಣನೆ ಶುರುವಾಗಿದೆ. ನಾಳೆ ಮೊದಲ ಹಂತದಲ್ಲಿ ಕರ್ನಾಟಕದ ಹದಿನಾಲ್ಕು ಕ್ಷೇತ್ರಗಳಿಗೆ ಚುನಾವಣೆ ಕೂಡ ನಡೀತಾ ಇದೆ. ಅದರಲ್ಲೂ ಕೂಡ ಮಂಡ್ಯ ಲೋಕಸಭಾ ಕ್ಷೇತ್ರ ಕೂಡ ಒಂದು. ಅದಕ್ಕೆ ಬೇಕಂತ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಂಡ್ಯ ಜಿಲ್ಲಾಡಳಿತ ಮಾಡ್ಕೊಂಡಿರ್ತಕ್ಕಂಥದ್ದು. ನಾಳೆ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಮತದಾನದ ಪ್ರಕ್ರಿಯೆ ನಡೆಯುತ್ತೆ. ಒಟ್ಟು ಎರಡ್ ಸಾವಿರದ ಎಪ್ಪತ್ತಾರು ಮತಗಟ್ಟೆಗಳನ್ನ ನಿರ್ಮಾಣ ಮಾಡಲಾಗಿರ್ತಕ್ಕಂಥದ್ದು. ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸಬಹುದು. ಮಸ್ಟರಿಂಗ್ ಮಂಡ್ಯದ ವಿ ವಿ ಏನಿದೆ, ಆ ಮಸ್ಟರಿಂಗ್ ಕೇಂದ್ರದಿಂದ ಇದೀಗ ಆ ಮತಗಟ್ಟೆಗಳಿಗೆ ಎಲ್ಲ ರೀತಿಯ ಚುನಾವಣಾ ಪ್ರಕ್ರಿಯೆ ಬೇಕಾದಂತ ಎಲ್ಲ ಸಾಮಗ್ರಿಗಳನ್ನ ರವಾನೆ ಮಾಡಲಾಗ್ತಾ ಇದೆ. ವಿ ವಿ ಪ್ಯಾಟ್ಗಳು, ಇ ವಿ ಎಂ ಮಿಷಿನ್ಗಳು ಸೇರಿದಂತೆ ಏನೆಲ್ಲ ಅವಶ್ಯಕ ಮಷಿನ್ಗಳಿತ್ತು ಅದೆಲ್ಲವನ್ನು ಕೂಡ ಡಿಸ್ಟ್ರಿಬ್ಯೂಟ್ ಅನ್ನ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಇವತ್ತು ಸಂಜೆಯ ಒಳಗಾಗಿ ಎಲ್ಲ ಚುನಾವಣಾ ಬೇಕಾದ ಪ್ರಕ್ರಿಯೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ಕೂಡ ರವಾನೆಯನ್ನ ಮಾಡ್ಲಾಗ್ತಕ್ಕಂಥ ಮಾಡಲಾಗಿರ್ತಕ್ಕಂಥದ್ದು. ಅಂದ್ರೆ ಈ ಚುನಾವಣೆಗಾಗಿ ಒಂದು ಮುನ್ನೂರ ಎಪ್ಪತ್ಮೂರು ವಾಹನಗಳನ್ನ ಬಳಕೆ ಮಾಡಲಾಗ್ತಾ ಇದೆ. ಒಟ್ಟು ಮತದಾನ ಪ್ರಕ್ರಿಯೆಗೆ ಅಂತೇಳಿ ಎರಡ್ ಸಾವಿರ ಎಂಟು ಸಾವಿರದ ಮುನ್ನೂರ ತೊಂಬತ್ತಾರು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿದೆ. ಒಂದು ಕಡೆ ಅಂತಿಮ ಹಂತದ ಸಿದ್ಧತೆಗಳಂದ್ರೆ ಚುನಾವಣಾ ಮತಗಟ್ಟೆಯಲ್ಲಿ ಯಾವ ರೀತಿ ಕಾರ್ಯವನ್ನು ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಅಧಿಕಾರಿಗಳು ಕೂಡ ಕೆಳಮಟ್ಟದ ಅಧಿಕಾರಿಗಳಿಗೆ ಒಂದು ಸೂಚನೆಯನ್ನ, ಸಲಹೆಯನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಇನ್ನು ಒಟ್ಟು ಏನು ಎರಡ್ ಸಾವಿರದ ಎಪ್ಪತ್ತಾರು ಮತಗಟ್ಟೆಗಳಿದೆ, ಆ ಮತಗಟ್ಟೆಯ ಪೈಕಿ ಆರ್ನೂರ ಎಂಬತ್ಮೂರು ಸೂಕ್ಷ್ಮ ಮತಗಟ್ಟೆಗಳನ್ನ ನಿರ್ಮಾಣ ಮಾಡಲಾಗಿರ್ತಕ್ಕಂಥದ್ದು. ಪ್ರತಿ ಮತಗಟ್ಟೆಯ ಇನ್ನೂರು ಮೀಟರ್ ಸುತ್ತಲೂ ಕೂಡ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನ ಜಾರಿ ಮಾಡಲಾಗಿದೆ. ಅದರಿಂದ ಆಚೆಗೆ ರಾಜಕೀಯ ಪಕ್ಷಗಳು ಟೆಂಟ್ ಅನ್ನು ನಿಲ್ಲಿಸ್ಕೊಂಡು ಅಳವಡಿಸ್ಕೊಳ್ಬೇಕು. ಅಂದ್ರೆ ಆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಏನು ಜಾರಿ ಇರುತ್ತೆ, ಅದಕ್ಕಿಂತ ಒಳಭಾಗದಲ್ಲಿ ಯಾವುದೇ ರೀತಿಯ ಟೆಂಟ್ಗಳಾಗ್ಬೋದು, ಅದು ಚುನಾವಣಾ ಪ್ರಚಾರ ಮಾಡೋದಕ್ಕೆ ಯಾವುದೇ ರೀತಿಯ ಅವಕಾಶಗಳು ಕೂಡ ಇರೋದಿಲ್ಲ. ಇನ್ನು ವಿಕಲಚೇತನರು ಮತ್ತೆ ಹಿರಿಯ ನಾಗರಿಕರಿಗೂ ಕೂಡ ಒಂದು ಸ ಒಂದು ವಿಶೇಷ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಅಂದ್ರೆ ಯಾರಿಗೆಲ್ಲ ಮತದಾನ ನಡ್ಕೊಂಡು ಬಂದು ಮತದಾನ ಮಾಡೋದಕ್ಕೆ ಶಕ್ತಿ ಇರಲ್ವೋ ಅವರಿಗೆ ವೀಲ್ ಚೇರ್ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಟ್ಟು, ಇನ್ನು ಎಲ್ಲ ಮತಗಟ್ಟೆಗಳಲ್ಲೂ ಕೂಡ ಕುಡಿಯೋ ನೀರು ವ್ಯವಸ್ಥೆ, ಶಾಮಿಯಾನ ವ್ಯವಸ್ಥೆ, ಹೀಗಾಗಿ ಈ ರೀತಿ ಮೂಲಭೂತ ವ್ಯವಸ್ಥೆಗಳನ್ನೆಲ್ಲವೂ ಕೂಡ ಮಾಡಿಕೊಳ್ಳಲಾಗಿರುವಂಥದ್ದು. ಇನ್ನು ಮಂಡ್ಯ ಅಂದ್ರೆ ಒಂದು ಹೈ ವೋಲ್ಟೇಜ್ ಕ್ಷೇತ್ರ, ಸಾಕಷ್ಟು ಭದ್ರತೆಯ ಅವಶ್ಯಕತೆಗಳು ಕೂಡ ಇರುತ್ತೆ. ಪೊಲೀಸ್ ಇಲಾಖೆಯಿಂದಲೂ ಕೂಡ ಒಂದು ಸೂಕ್ತದ ಸೂಕ್ತ ಭದ್ರತಾ ವ್ಯವಸ್ಥೆಗಳು ಕೂಡ ಆಗಿರ್ತಕ್ಕಂಥದ್ದು. ಒಟ್ಟು ಜಿಲ್ಲೆಯಾದ್ಯಂತ ಮುನ್ನೂರು ಮೂರ್ ಸಾವಿರದ ಮುನ್ನೂರ ಅರವತ್ತಾರು ಪೊಲೀಸ್ ಸಿಬ್ಬಂದಿಗಳನ್ನ ಭದ್ರತೆಗೆ ಅಂತೇಳಿ ನಿಯೋಜನೆಯನ್ನ ಮಾಡಿಕೊಳ್ಳಲಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಮತದಾನ ದಿನಕ್ಕೆ ಬೇಕಾದಂತಹ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ಮಂಡ್ಯ ಜಿಲ್ಲಾಡಳಿತ ಮಾಡಿಕೊಳ್ಳಲಾಗಿದೆ. ಒಂದು ಯಶಸ್ವಿ ಮತದಾನವನ್ನ ಮಾಡಿಸ್ಲಿಕ್ಕೆ ಜಿಲ್ಲಾಡಳಿತ ಕೂಡ ಸರ್ವಸನ್ನದ್ಧವಾಗಿ ನಿಂತಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ನಂದನ್ ರಾಮಕೃಷ್ಣ, Asianet Suvarna News, Mandya.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.